ರಾಜ್‌ಕುಮಾರ್ ಅವರ ಮೊಮ್ಮಗ ಯುವರಾಜ್ ಕುಮಾರ್ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಪತ್ನಿ ಶ್ರೀದೇವಿ ಭೈರಪ್ಪ ಅವರಿಂದ ಡೈವೋರ್ಸ್ ಪಡೆಯಲು ಮುಂದಾಗಿದ್ದಾರೆ. ಸದ್ಯ ಅಮೆರಿಕದಲ್ಲಿರುವ ಶ್ರೀದೇವಿ ಅವರು ಡೈವೋರ್ಸ್ ನೋಟಿಸ್ಗೆ ಪ್ರತಿಕ್ರಿಯಿಸಿದ್ದು ಸಮ್ಮತಿಯನ್ನು ಸಹ ಸೂಚಿಸಿದ್ದಾರೆ ಎನ್ನಲಾಗಿದೆ. ಈ ಎಲ್ಲಾ ಬೆಳವಣಿಗೆ ಕುರಿತಂತೆ ಅಣ್ಣವರ ಕುಟುಂಬದ ಹಿರಿಯರಾದ ಶಿವರಾಜ್ ಕುಮಾರ್ ಅವರು ಶಿವಮೊಗ್ಗದಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಯುವರಾಜ್ ಕುಮಾರ್ ಮತ್ತು ಶ್ರೀದೇವಿ ಅವರ ವಿಚ್ಛೇದನ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಸದ್ಯಕ್ಕೆ ಇಲ್ಲ ಅಂತ ಶಿವಣ್ಣ ಹೇಳಿದ್ದಾರೆ. ಡೈವೋರ್ಸ್ ವಿಚಾರದ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಹಾಗಾಗಿ ಮಾಹಿತಿ ಇಲ್ಲದೆ ಮಾತಾಡೋದು ಸರಿಯಲ್ಲ. ಈ ಬಗ್ಗೆ ಈಗ ತಾನೇ ಮೊಬೈಲಲ್ಲಿ ನೋಡಿ ತಿಳ್ಕೊಂಡೆ. ಈ ರೀತಿ ಏನಾದರೂ ಆಗಿದ್ರೆ ಮನಸ್ಸಿಗೆ ಬೇಜಾರಾಗುತ್ತೆ ಅಂತ ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಹೇಳಿದ್ದಾರೆ.
ಅದು ನನಗೂ ಗೊತ್ತಿಲ್ಲಮ್ಮ, ನನಗೂ ನೀವು ನಾನಿವಾಗ ಆ್ಯಕ್ಚುಲಿ ಇದ್ರಲ್ಲಿ ನೋಡಿದೆ ನಾನು, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ.
ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ ದಾದಾ,
ಅಲ್ಲ, ಮೈಕ್ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿರಿ.
ಒಂದು ನಿಮಿಷ. ನನ್ನ ರಿಕ್ವೆಸ್ಟು ಇದು ನಮ್ಮ ಮನೆ ವಿಷಯ. So we don't know anything as yet. ಇಲ್ಲಿವರೆಗೂ ನಂಗೆ ಏನಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ಕೂಡ್ದು ಅಂತ ನಂಗೆ ಅನ್ಸುತ್ತೆ. ನಾವಿಬ್ಬರು ಅದ್ರ ಬಗ್ಗೆ ಮಾತಾಡಲ್ಲ.
Family.
ಅಲ್ಲೇನಾಗಿದೆ ಅಂತಲೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಲ್ಲ, ದೂರು ದಾಖಲಾಗಿದೆ ಹಾಗಾಗಿ.
ಫಸ್ಟಿಗೆ ನನ್ಗೆ ಗೊತ್ತಿಲ್ಲ.
ದೂರ ನಮ್ಗೆ ಇಲ್ಲ, ಅದು ಗೊತ್ತಿಲ್ಲ.
ಇಲ್ಲ, ನಂಗೆ ಗೊತ್ತಿಲ್ಲ.
ನೀವು ಹೇಳಿದ್ಮೇಲೆ ನಂಗೆ ಗೊತ್ತಾಗ್ತಿಲ್ಲ. ನಾನು ನೋಡಿದೆ ನಾನು, but I don't know what has happen. ಯಾಕೆಂದ್ರೆ ನಾನು ಅದು ಮಾತಾಡೋ ಇಲ್ಲ.
ಅಲ್ಲ, ಯಾಕಂದ್ರೆ ದೊಡ್ಡ ಮನೇಲಿ ಈ ತರದ ಒಂದು ಘಟನೆ ನಡೆದು ಬೇಸರ, ಎಲ್ರಿಗೂ ಬೇಸರ ಅಲ್ಲ.
ಇಲ್ಲ, ಬೇಸರ ಇದೆ, ಬಟ್ ನಮಗೆ ಅದು ಗೊತ್ತಿದ್ರು ಓಕೆ, ಏನೋ ಹೇಳ್ಬೋದು.
ನಾವು ಗೊತ್ತಿದ್ದು ಮಾತಾಡಬೇಕು, ಗೊತ್ತಿಲ್ಲ ಇದನ್ನು ಮಾತಾಡ್ಕೂಡ್ದು.
ಗೊತ್ತಿಲ್ಲದೆ ಗೊತ್ತಿಲ್ಲದೆ ಮಾತಾಡಿದ್ರೆ ಕಷ್ಟ ಆಗುತ್ತೆ, ಯಾರದೇ ಆಗಲಿ, ಅವರ ಲೈಫ್ ಅಲ್ಲ.
Okay
ಅದಕ್ಕೆ
ಅಲ್ಲ, ನೀವು ಒಬ್ಬ ಕುಟುಂಬದ ಸದಸ್ಯರ ಹಿರಿಯರಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡುವಂತ
ಹಿರಿಯರಾಗಿ ನಂಗೆ ಏನೋ ನಂಗೆ ಗೊತ್ತಿದ್ರೆ ಓಕೆ, ಇವಾಗ ಹೋದ್ಮೇಲೆ ಗೊತ್ತಾದ್ಮೇಲೆ ಏನಾಗುತ್ತೆ ನೋಡೋಣ,
ಸರಿ ಸರಿ.
sir, okay okay.
ಏನಂತ ಗೊತ್ತಿಲ್ಲ.
ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ ದಾದಾ,
ಅಲ್ಲ, ಮೈಕ್ ಸ್ವಲ್ಪ
ಒಂದು ನಿಮಿಷ. ನಮ್ಮ ಮನೆ ವಿಷಯ. ಸೊ we don't know ಮಾಡ್ಕೂಡ್ದು ಅಂತ ನಂಗೆ ಅನ್ಸುತ್ತೆ. ನಾವಿಬ್ಬರು ಅದ್ರ ಬಗ್ಗೆ ಮಾತಾಡಲ್ಲ.
ಫ್ಯಾಮಿಲಿ.
ಅಲ್ಲೇನಾಗಿದೆ ಅಂತಲೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಲ್ಲ, ದೂರು ದಾಖಲಾಗಿದೆ ಹಾಗಾಗಿ.
ಫಸ್ಟಿಗೆ ನನ್ಗೆ ಗೊತ್ತಿಲ್ಲ.
ದೂರ ನಮ್ಗೆ ಇಲ್ಲ, ಅದು ಗೊತ್ತಿಲ್ಲ.
ಇಲ್ಲ, ನಂಗೆ ಗೊತ್ತಿಲ್ಲ.
ನೀವು ಹೇಳಿದ್ಮೇಲೆ ನಂಗೆ ಗೊತ್ತಾಗ್ತಿಲ್ಲ. ನಾನು ನೋಡಿದೆ ನಾನು, but I don't know what has happen. ಯಾಕೆಂದ್ರೆ ನಾನು ಅದು ಮಾತಾಡೋ ಇಲ್ಲ.
ಅಲ್ಲ, ಯಾಕಂದ್ರೆ ದೊಡ್ಡ ಮನೇಲಿ ಈ ತರದ ಒಂದು ಘಟನೆ.